ನಮಸ್ಕಾರ ವೀಕ್ಷಕರೇ, ಇದು ಲೇಡೀಸ್ ವಾಯ್ಸ್ ನ ಹಾರ್ಟ್ ಕೇರ್ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನಾನು ಶ್ವೇತಾ. ಆರೋಗ್ಯವೇ ಭಾಗ್ಯ ಎಂಬಂತೆ ಆರೋಗ್ಯ ಹೊಂದಿದ್ರೆ ನಮಗೆ ಜೀವನದಲ್ಲಿ ಎಲ್ಲವೂ ದಕ್ಕಿದ ಹಾಗೆ. ಹೌದು ವೀಕ್ಷಕರೇ, ಇವತ್ತಿನ ಒತ್ತಡ ಭರಿತ ಜೀವನ ಶೈಲಿ, ಪರಿಸರ ಮಾಲಿನ್ಯದಿಂದ ನಮ್ಮ ಆರೋಗ್ಯದ ಆರೋಗ್ಯದ ದಿನದಿಂದ ದಿನಕ್ಕೆ ಹದಗೆಡ್ತಾ ಹೋಗ್ತಾ ಇದೆ. ಇವೆಲ್ಲವಕ್ಕೂ ಒಂದೇ ರೀತಿಯಲ್ಲಿ ನಾವು ಕಾರಣ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಆಧುನಿಕತೆ ಹೆಚ್ಚುತ್ತಾ ಹೋದಂತೆ ಮಾನವನ ಅವಶ್ಯಕತೆಗಳು ಕೂಡ ಹೆಚ್ಚುತ್ತಾ ಹೋಗ್ತಿದೆ. ಆದ್ರೆ ಇವೆಲ್ಲವುದರ ನಡುವೆ ನಮ್ಮ ಆರೋಗ್ಯ ಮತ್ತೆ ಮತ್ತೆ ಬಿಗಡಾಯಿಸ್ತಾ ಹೋಗ್ತಾ ಇದೆ. ಇವುಗಳಿಂದ ನಮಗೆ ಎಂದೂ ಇರದ ಬಿಪಿ, ಎದೆಯಲ್ಲಿ ಉರಿ, ನೋವು, ಹೀಗೆ ಒಂದರ ಮೇಲೊಂದು ಕಾಯಿಲೆಗಳು ಒಂದೊಂದಾಗಿ ಅಂಟ್ಕೊಳ್ತಾ ಹೋಗ್ತಾ ಇವೆ. ಇದು ನಿಜವಾಗ್ಲೂ ಹಾರ್ಟ್ ರಿಲೇಟೆಡ್ ಡಿಸೀಸಾ? ಈ ರೀತಿಯ ನೋವು ಕಾಣಿಸ್ಕೊಂಡಾಗ ಏನ್ ಮಾಡಬೇಕು? ಇದಕ್ಕೆ ಆಯುರ್ವೇದದಲ್ಲಿ ಚಿಕಿತ್ಸೆ ಏನು? ಹೀಗೆ ಹಲವಾರು ಪ್ರಶ್ನೆಗಳಿಗೆ ಸೂಕ್ತ ಸಲಹೆಯನ್ನ ನೀಡುವುದಕ್ಕೆ ಇವತ್ತು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ವಿ ಅಶೋಕ್ ಕುಮಾರ್ ಅವರು. ಅಶೋಕ್ ಕುಮಾರ್ ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಿಮಗೂ ಹಾಗೂ ಸಮಯದ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು.
ಓಕೆ ಅಶೋಕ್ ಕುಮಾರ್ ಅವರೇ, ಹೃದಯ ಅಂದ್ರೆ ಹಾರ್ಟ್ ಅಂತ ನಾವೇನ್ ಹೇಳ್ತೀವಿ, ಆ ಬಾಡಿ ಒಂದು ಬಹುಮುಖ್ಯ ಅಂಗ ಅಂತ ಹೇಳ್ಬೋದು.
ಹೌದು
ತುಂಬಾ ಏನು ಅತ್ಯಂತ ಪ್ರಮುಖವಂತ ಕೆಲಸ ನಿರ್ವಹಿಸುತ್ತೆ ಅಂತ ಹೇಳ್ಬೋದು ನಮ್ಮ ದೇಹದಲ್ಲಿ ಅದು.
ಹೌದು.
ಸೊ ಯಾವ ರೀತಿಯಾದಂತ ಒಂದು ಕೆಲಸವನ್ನು ನಿರ್ವಹಿಸುತ್ತೆ ಅಂತ ಹೇಳ್ತೀರಾ ಇದು?
ಮನುಷ್ಯ ಬದುಕಬೇಕು ಅಂದ್ರೆ ಹೃದಯ ಪ್ರಮುಖವಾದಂಥ ಅಂಗ ಅದು.
ಹ್ಮ್
ಆ ಹೃದಯ ನಮ್ಮ ಒಂದು ಕೈಯ ಅಂಗಷ್ಟಿನಷ್ಟಿರ್ತದೆ.
ಓಕೆ
ಇದು ಏನೆಲ್ಲ ಕೆಲಸ ಮಾಡುತ್ತಂದ್ರೆ ಮನುಷ್ಯನಲ್ಲಿ ಎಪ್ಪತ್ತರಿಂದ ಎಂಬತ್ತು ಬಡಿತ, ಹಾರ್ಟ್ ಬೀಟ್ ಅಂತೀವಿ. ಆ ಹಾರ್ಟ್ ಬೀಟ್ ಇದ್ರ ಕಂಟ್ರೋಲ್ ತಂದು ಅಲ್ಲಿಂದ ಪಂಪಿಂಗ್ ಆಗುತ್ತೆ. ಪಂಪ್ ಹಾಗೆ ರಕ್ತನಾಳಗಳಲ್ಲಿ ನಮ್ಮ ಶರೀರದ ತಲೆಯ ನೆತ್ತಿ ಭಾಗದಿಂದ ಕಾಲು ಹೆಬ್ಬೆಟ್ಟಿನವರೆಗೂ ರಕ್ತನಾಳಗಳಲ್ಲಿ ಚಲನೆ ಆಗಬೇಕಾದ್ರೆ ಹಾರ್ಟಿನ ಒಂದು ಪ್ರಮುಖ ಕಾರ್ಯಾಂಗ ಅದು.
ಓಕೆ
ಇದರಲ್ಲಿ ವ್ಯತ್ಯಾಸ ಆದಾಗ ಇತರ ಕಾರಣಗಳು ಕಾಣಿಸ್ತಾ ಬರ್ತದೆ.
ಓಕೆ ಅಂದ್ರೆ ಹಾರ್ಟ್ ಓಕೆ ಹ್ಮ್
ಉದಾಹರಣೆ ಬಿ ಪಿ. ಈ ಒತ್ತಡ ಹೆಚ್ಚು ಕಡಿಮೆ ಆದಾಗ ಒಂದು ಲೋ ಬಿ ಪಿ ಆಗ್ಬೋದು ಅಥವಾ high B P ಆಗ್ಬೋದು, ಹೈಪರ್ ಟೆನ್ಷನ್ ಆಗ್ಬೋದು.
hmm high B P. ಓಕೆ
ಇದು ಪ್ರಮುಖ ಕಾರಣ ಇರ್ತದೆ. ಹೃದಯನ ನಾವು ಯಾವ ರೀತಿ ನಾವು ಕಾಪಾಡ್ತೀವೋ ಅಷ್ಟು ಆರೋಗ್ಯವಂತವಾಗಿ ಇರ್ತೀವಿ ಜೀವನದಲ್ಲಿ.
ಓಕೆ ನೀವು ಹೇಳೋ ಪ್ರಕಾರ ಅಂದ್ರೆ ಹೃದಯನೇ ಎಲ್ಲದಕ್ಕೂ ಮುಖ್ಯ. ನೆತ್ತಿಯಿಂದ ಕಾಲ್ ಹೆಬ್ಬೆರಳವರೆಗೂ ಒಂದು ರಕ್ತ ಸಂಚಲನೆ ಏನಾಗ್ತಾ ಇರುತ್ತೆ ಅದು ಹೃದಯದ ಮೂಲಕ ಆಗ್ತಾ ಇರುತ್ತೆ. ಹಾಗಾಗಿ ಅದು ಒಂದು ಬಹುಮುಖ್ಯ ಅಂಗ ಅಂತ ಹೇಳ್ತೀರಾ.
ಹೌದು
ಓಕೆ, ಇನ್ನು ಈಗ ಒಂದು ಹಾರ್ಟ್ ಅಟ್ಯಾಕ್, ಅದು ಹೆಸರು ಕೇಳಿದ್ರೆ ಒಂಥರ ಭಯ ಅನ್ಸುತ್ತೆ ಜನತೆಗೆ, ಹೋ ಹಾರ್ಟ್ ಅಟ್ಯಾಕ್ ಆಗ್ಬಿಟ್ಟಿದೆನಾ ಅಂತ ಹೇಳಿ.
ಹೌದು.
ಸೊ ಇದು ಆಗೋದಕ್ಕೆ ಕಾರಣಗಳೇನು ಅಂತ ಹೇಳ್ತೀರಾ?
ಈ ಕಾರಣ ಏನು ಅಂದ್ರೆ ಎಲ್ಲವೂ ಕಾರಣ ನಮ್ಮ ಕಣ್ಣು ಮುಂದೆನೇ ಇದೆ. ಒಂದು ಇವತ್ತಿನ ನಮ್ಮ ಆಹಾರ ಪದ್ಧತಿ.
ಹ್ಮ್
ಈ ಆಹಾರ ಪದ್ಧತಿ ನಾವು ಏನೆಲ್ಲ ಸೇವನೆ ಮಾಡ್ತಾ ಇದ್ದೀವಿ ಅದರಲ್ಲಿ ನೂರಕ್ಕೆ ಎಂಬತ್ತರಷ್ಟು ಬೇಡದೇ ಇರೋದನ್ನೇ ಸೇವನೆ ಮಾಡ್ತಾ ಇದ್ದೀವಿ.
ಓಕೆ
ಉದಾಹರಣೆ, ನಾಲ್ಕು ಗಂಟೆ ಆದರೆ ಬೋಂಡಾ ಬಜ್ಜಿ ತಿನ್ನೋದು, ಸಂಜೆ ಊಟದ ಟೈಮಲ್ಲಿ ಬರ್ಗರ್ ತಿನ್ನೋದು, ಅಥವಾ ಚಹಾ ಕುಡಿದು ಇನ್ ಹಾಲು ಕುಡಿದು ಮಲಗೋದು, ಈ ರೀತಿ ಎಲ್ಲ ಮಾಡಿದಾಗ ಶರೀರದಲ್ಲಿ ಕೊಲೆಸ್ಟ್ರಾಲ್ಗೆ ಉತ್ಪತ್ತಿ ಆಗಲಿಕ್ಕೆ ಸಪೋರ್ಟ್ ಮಾಡ್ದಂಗೆ ನಾವೇ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಮುಂಚಿನ ಕಾಲದಲ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಹಾಲು ಅಥವಾ ನೀರು ಕುಡಿದು ಮೈ ತುಂಬ ಬೆವರು ಬರುವ ರೀತಿ ಕೆಲಸ ಮಾಡ್ತಿದ್ರು.
ಕೆಲಸ ಮಾಡ್ತಾ ಇದ್ವಿ.
ಆವಾಗ ಹಾರ್ಟ್ ಅಟ್ಯಾಕ್ ಅನ್ನೋದು ಪದ ಪದನೇ ಇರಲಿಲ್ಲ.
ಹ್ಮ್ ಹ್ಮ್
ಬಹಳ ಎಲ್ಲೋ ಸಾವಿರಕ್ಕೆ ಒಂದೋ ಎರಡೋ ಇದ್ದಿದ್ದು. ಆವಾಗ ಜನ ಹೇಳ್ತಾ ಇದ್ರು ಅದು ರಾಜ ಕಾಯಿಲೆ ಅಂತ.
ಹ್ಮ್ ಹ್ಮ್
ಇವತ್ತು ಅದು ಸಾಮಾನ್ಯ ಕಾಯಿಲೆಯಾಗಿದೆ.
ಕಾಯಿಲೆ ಆಗಿದೆ,
ಒಂದು ಮನೆಯಲ್ಲಿ ಇವತ್ತು ಅಂದಾಜು ಭಾರತದಲ್ಲಿ ಒಂದು ಸಮೀಕ್ಷೆ ಪ್ರಕಾರ ಅರವತ್ತರಿಂದ ಅರವತ್ತೈದು ಜನಕ್ಕೆ, ನೂರಕ್ಕೆ ಅರವತ್ತರಿಂದ ಅರವತ್ತೈದು ಜನಕ್ಕೆ ಹೃದಯ ಪ್ರಾಬ್ಲಮ್ ಇದೆ.
ಹೃದಯಾಘಾತ ಆಗತ್ತೆ. ಹ್ಮ್
ಹೃದಯಘಾತ ಅಂತಲ್ಲ, ಹೃದಯದ ಪ್ರಾಬ್ಲಮ್ ಇದೆ.
ಓಕೆ. ಹ್ಮ್ ಹ್ಮ್
ಅದರಲ್ಲಿ ಮೂವತ್ತು ಪರ್ಸೆಂಟ್ ಡೈರೆಕ್ಟ್ ಹೃದಯಘಾತದಿಂದ ಜನ ಸಾಯ್ತಿದ್ದಾರೆ.
ಹ್ಮ್
ಆವತ್ತಿನ ದಿನ ನಾವು ಹಿಂದಿನ ದಿನ ಒಂದು ಇಪ್ಪತ್ತೈದು ವರ್ಷದ ಹಿಂದೆ ನೋಡಿದಾಗ ಸಾಧಾರಣ ಒಂದು ಹತ್ತು ಹದಿನೈದು ಪರ್ಸೆಂಟ್ ಸಾಯ್ತಾ ಇದ್ದಿದ್ದು ಎಂಬತ್ತು ತೊಂಬತ್ತು ವರ್ಷದಲ್ಲಿ. ಇವತ್ತು ಇಪ್ಪತ್ತು ವರ್ಷದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಜನ ಸಾಯ್ತಾ ಇರೋದು ಇವತ್ತು ಕಣ್ಮುಂದೆ ನಾವು ನೋಡ್ತಾ ಇದ್ದೀವಿ.
ಹೌದು.
ಇದು ಆಹಾರ ಪದ್ಧತಿನೇ ಪ್ರಮುಖ.
ಓಕೆ, ಒಟ್ಟಿನಲ್ಲಿ ನೀವು ಹೇಳೋದಾದ್ರೆ ಆಹಾರ ಪದ್ಧತಿ ನಾವೇನ್ ರೂಢಿಸ್ಕೊಂಡಿದೀವಿ ಈಗಿನ ಕಾಲದಲ್ಲಿ, ಅಂದ್ರೆ ಬರ್ಗರ್ ಆಗಿರ್ಬೋದು, ಪಿಜ್ಜಾ ಆಗಿರ್ಬೋದು, ಇಂಥ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಅದು
ಸೊ ಈ ಒಂದು ಕೊಲೆಸ್ಟ್ರಾಲ್ ಯಾವ ರೀತಿ ಒಂದು ಹಾರ್ಟ್ ಅಟ್ಯಾಕ್ ಗೆ ಕಾರಣ ಆಗುತ್ತೆ ಅಂತ ಹೇಗೆ ಇಂಟರ್ ಇಂಟರ್ಲಿಂಕ್ ಅಂತ ಹೇಳ್ತೀರಾ?
ಇದರ ಉದಾಹರಣೆ ನೋಡಿ, ಈ ಮಾಂಸಾಹಾರಿಗಳು ಸಸ್ಯಾಹಾರಿಗಳು ಅಂತ ನಾವೇನು ವಿಂಗಡಣೆ ಮಾಡ್ತೀವಿ. ಈ ಸಸ್ಯಾಹಾರಿಗಳೆಲ್ಲ ನಾವು ಮಾತಾಡೋಣ. ಸಸ್ಯಾಹಾರಿಗಳಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ಮನೆಯಲ್ಲಿ ಒಬ್ಬ ಚಿತ್ರಾನ್ನ ಮಾಡ್ತಾರೆ ಬೆಳಿಗ್ಗೆ ಟಿಫನ್ಗೆ, ನಿಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ. ಈ ಚಿತ್ರಾನ್ನ ಮಾಡಿದಾಗ ಎಣ್ಣೆನ ಬಹಳ ಅಧಿಕವಾಗಿ ಹಾಕ್ತಾರೆ.
ಓಕೆ
ಅವರ ಚಿತ್ರಾನ್ನ ಒಂದು ತಿಂದ್ರೆ ಮನೆಯಲ್ಲಿ ತಟ್ಟೆನೆಲ್ಲ ಎಣ್ಣೆ ಆಗಿ ಕೈಯಲ್ಲೆಲ್ಲ ಎಣ್ಣೆ ಇರ್ತದೆ.
ಓಕೆ, ಈ ಬಗ್ಗೆ ಚರ್ಚೆ ಮುಂದುವರಿಸ್ತೀನಿ. ಈಗ ಹರೀಶ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಹರೀಶ್ ಅವರೇ ನಮಸ್ಕಾರ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರಿದ್ದಾರೆ, ಕೇಳಿ.
ನಮಸ್ಕಾರ ಡಾಕ್ಟರ್ ಅಶೋಕ್ ಕುಮಾರ್ ಅವರು.
ನಮಸ್ಕಾರ,
ನಾನು ಹರೀಶ್ ಅಂತ ಮಾತಾಡೋದು ಚಾಮರಾಜಪೇಟೆಯಿಂದ.
ಹೇಳಿ ಸರ್.
ನನಗೆ ರಾತ್ರಿ ಮಲಗಿದ್ದಾಗ ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ಬೇಕಾದ್ರೆ ಕೈಯೆಲ್ಲ ಜೋಮ್ ಬಂದ್ಬಿಟ್ಟಿರುತ್ತೆ.
ಹಾ
ಹರೀಶ್ ಅವರೇ, ನಿಮ್ಮ ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿ ಮಾತಾಡಿ, ಇಲ್ಲಾಂದ್ರೆ ಕಾಲ್ ಕಟ್ ಆಗುತ್ತೆ.
ಮೇಡಮ್, ನಾನು ಮಾಡಿದ್ದೆ ಫುಲ್ ಆಫ್ ಕಂಪ್ಲೀಟ್ ಆಫ್ ಮಾಡಿಬಿಟ್ಟಿದ್ದೀನಿ.
ಓಕೆ, ಡಿಸ್ಟರ್ಬೆನ್ಸ್ ಬರ್ತಾ ಇದೆ, ಅದಕ್ಕೆ ಕೇಳ್ತಾ ಇರೋದು.
ಹಾಂ, ಆಚೆ ಹೋಗ್ಲಾ ಮೇಡಮ್?
ಓಕೆ, ಮಾತನಾಡಿ.
ಹಾಂ, ಅದೇ ಸರ್, ಕೈ ರಾತ್ರಿ ಮಲಗಿದ್ದಾಗ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಎರಡು ಕೈಗಳು ಜೋಮ್ ಆಗ್ಬಿಟ್ಟಿರುತ್ತೆ.
ಹಾ ಸರಿ.
ಅದಷ್ಟೇ, ಅದೊಂದು ಪ್ರಾಬ್ಲಮ್ ಬಿಟ್ಟು ಬೇರೆ ಇನ್ನೇನಿಲ್ಲ. ಎದೆ ಬೆವರೋದಾಗ್ಲಿ ಬೇರೆ ಇನ್ಯಾವ ತೊಂದರೆನೂ ಇಲ್ಲ.
ಇಲ್ಲ, ನೀವು ಮಲಗೋ ಸ್ಟೈಲಲ್ಲಿ ದಿಂಬಿನ ಕೆಳಗಡೆ ಕೈ ಇಟ್ಟು ಮಲಗಿದಾಗ ಆ ರೀತಿ ಆಗುತ್ತಾ, ಇಲ್ಲ ಕೈನ ಬಿಟ್ಟು ಮಲಗಿದಾಗ ಆ ರೀತಿ ಆಗುತ್ತಾ?
ಓಕೆ, ಬಹುಶಃ ಡಿಸ್ಟರ್ಬೆನ್ಸ್ ಇದ್ದ ಕಾಲ್ ಕಟ್ ಆಗುತ್ತೆ ಅನ್ಸುತ್ತೆ ಸರ್.
ಇದು
ಓಕೆ, ಇವ್ರು ಹೇಳ್ತಾ ಇದ್ರು ಜೋಮ್ ಹಿಡ್ದಂಗೆ ಆಗುತ್ತೆ. ಸೊ ಇದ್ರಲ್ಲೂ ಕೂಡ ವಿಭಿನ್ನತೆಗಳು ಇದೆನಾ ಹೇಗೆ ಅಂತ?
ಹೌದಿದೆ. ಈಗ ಹಾರ್ಟ್ ಅಟ್ಯಾಕ್ಗೆ ಇದೆಲ್ಲ ಕಾರಣಗಳು ಬರ್ತದೆ.
ಹ್ಮ್ ಓಕೆ.
ಒಂದು ಏನು, ಸಾಧಾರಣವಾಗಿ ನಾನು ಹೇಳ್ದಲ್ಲ, ಚಿತ್ರಾನ್ನ ತಿಂತಾ ಇರ್ತೀವಿ, ಆ ಚಿತ್ರ ಎಣ್ಣೆ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಎಣ್ಣೆನ ನಾವು ಸೇವನೆ ಮಾಡಿದಾಗ ಕೊಲೆಸ್ಟ್ರಾಲ್ ಉತ್ಪತ್ತಿ ಆಗುತ್ತೆ. ಕೊಲೆಸ್ಟ್ರಾಲ್ಗೆ ಅದು ಬಹಳ ಬೇಕಾದಂತಹ ಎಣ್ಣೆ ಅದು.
ಹ್ಮ್
ನಾವೇನು ಅಡಿಗೆ ಎಣ್ಣೆ ತಗೊಂತೀವಿ, ಅದು ಎಲ್ಲ ಪ್ರತಿಯೊಂದು ಎಣ್ಣೆನಲ್ಲೂ ಅದು ಇರ್ತದೆ. ಅದನ್ನ ಸ್ಪೂನಲ್ಲಿ ಉಪಯೋಗ ಮಾಡಿದ್ರೆ ತೊಂದರೆ ಕಡಿಮೆ, ಈ ಸೌಂಡ್ಗಳಲ್ಲಿ ಹಾಕೋದ್ರಿಂದ ತೊಂದರೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಈ ಎಣ್ಣೆ ಅಂಶದಿಂದ ಶರೀರಕ್ಕೆ ಹೋಗಿ ಅಲ್ಲಿಂದ ನಿಮಗೆ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಸ್ಟಾರ್ಟ್ ಆಗೋದು,
ಓಕೆ, ರಕ್ತನಾಳಗಳಲ್ಲಿ ಒಂದು ಬ್ಲಾಕೇಜ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ.
ಬ್ಲಾಕ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಈ ಬಗ್ಗೆ ಚರ್ಚೆ ಮುಂದುವರಿಸ್ತೀನಿ. ಈಗ ವಿಜಯ ಅಂತ ದಾವಣಗೆರೆಯಿಂದ ಕರೆ ಮಾಡಿದ್ದಾರೆ. ವಿಜಯ ಅವರೇ ನಮಸ್ಕಾರ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರಿದ್ದಾರೆ, ಕೇಳಿಮ್ಮ.
ಹಾಂ ಸರಿ. Hello sir.
ಹಾ ನಮಸ್ಕಾರಮ್ಮ.
ಹಾಂ ಸರ್, ನಮ್ಮ ಫಾದರಿಗೆ ಹಿಂಗೆ ಹಾರ್ಟಿಗೆ ಬ್ಲಾಕೇಜ್ ಆಗಿದೆ ಅಂತ ಹೇಳಿದ್ರು.
ಹಾ
ನೈಂಟಿ ಫೈವ್ ಪರ್ಸೆಂಟೇಜ್ ತನಕ ಆಗಿದೆ, ಮತ್ತೆ ಹಾರ್ಟು ಕ್ರ್ಯಾಕ್ ಆಗಿದೆ ಅಂತ ಹೇಳಿದ್ರು ವಾಲ್ವು.
ಹಾ
ಇದಕ್ಕೆ ಅದೇ ಫುಲ್ ನಿಮ್ಮ ಮೆಡಿಸಿನ್ ತಗೊಂತಾ ಇದ್ದಾರೆ, ಫುಲ್ ಕ್ಯೂರ್ ಆಗುತ್ತಾ ಅಂತ.
ನೂರಕ್ಕೆ ನೂರು ಪರ್ಸೆಂಟ್ ಗುಣ ಆಗುತ್ತಮ್ಮ.
ಹಾಂ ಹೌದಾ ಸರ್, ಓಕೆ. ಅವರಿಗೆ ಫುಲ್ ಕಾಲು ನೋವು ಇದೆ.
ಅದು ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ.
ಹೌದಾ? ಅದು ಕಂಟಿನ್ಯೂ ಆಗಿ ತಗೋತಾನೆ ಇಲ್ಲ ಅವ್ರು, ಸಿಗರೇಟೇ ಬಿಡೋದಿಲ್ಲ ಡಾಕ್ಟರ್.
ಅದನ್ನ ಮನೆಯವರು, ಮಕ್ಕಳು, ಹೆಂಡತಿ ಇವರೆಲ್ಲ ಅವ್ರಿಗೆ ತಿಳಿ ಹೇಳಿ ಕಮ್ಮಿ ಮಾಡಿಸಿ.
ಹಾಂ ಹಾಂ ಎಸ್ ಡಾಕ್ಟರ್, ಸರಿ.
ಓಕೆ ವಿಜಯ ಅವರೇ ಕೇಳಿ, ವಿಜಯ ಅವರೇ ಕೇಳಿ, ನಿಮ್ಮ ಪ್ರಶ್ನೆ ಕೇಳಿ ಏನು?
ಮತ್ತೆ ಮತ್ತೆ ಹಾಂ ಸರಿ, thanks. ಮತ್ತೆ ನಮ್ಮ ಹಸ್ಬೆಂಡಿಗೆ ಹಿಂಗೆ ಅಂದ್ರೆ ಹಾರ್ಟ್ ಪ್ರಾಬ್ಲಮ್ ಏನಿಲ್ಲ ಇವರಿಗೆ, ಅವ್ರದ್ದು ಇದು ಒಂದು ಕಾಂಪ್ಲೆಕ್ಸ್ ನೋಡಿದ್ವಿ, ಅದರಲ್ಲಿ ಬ್ಯಾಕ್ ಪೇನ್ ಬ್ಯಾಕ್ ಪೇನಿಗೂ ಮೆಡಿಸಿನ್ ಕೊಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹೇಳಿ. ಬ್ಯಾಕ್ ಪೈನ್ ಅಂದ್ರೆ
ಬ್ಯಾಕ್ ಪೇನ್, ಕತ್ ನೋವು, ತುಂಬಾ ಸುಸ್ತಾಗೋದು, ವೀಕ್ನೆಸ್
ಹಾ
ಎಲ್ಲ ಕಡೆನೂ ತೋರಿಸಿದ್ವಿ ಡಾಕ್ಟರ್, ಸುಮಾರು ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿದೀವಿ. ಅದು ಸುಮಾರು ಹೆಚ್ ಡಿ ಎಲ್ ಈ ಟೈಪ್ ಟೆಸ್ಟ್ ಎಲ್ಲ ಮಾಡಿದೀವಿ. ಏನ್ ಕೇಳಿದ್ರು ನಾರ್ಮಲ್ ನಾರ್ಮಲ್ ಅಂತ ಬರುತ್ತೆ, ಆದ್ರೆ ನೋವೇ ಕಮ್ಮಿ ಆಗ್ತಿಲ್ಲ ಡಾಕ್ಟರ್.
ಹೌದಮ್ಮ, ನಾವು ಇನ್ನು ಮುಂದೆ ನಾವು ಮಾತಾಡ್ತೀವಿ, ಅದನ್ನ ತಿಳಿದು ಮತ್ತೆ ನನ್ನ ಸಂಪರ್ಕಿಸಿ.
ಓಕೆ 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 ವಿಜಯ ಅವರೇ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಸರ್, ನೀವು ಹೇಳ್ತಾ ಇದ್ರೆ ರಕ್ತನಾಳಗಳಲ್ಲಿ ಒಂದು ಕೊಲೆಸ್ಟ್ರಾಲ್ ತುಂಬಿಕೊಳ್ಳುತ್ತೆ ಅಂತ ಹೇಳಿ.
ತುಂಬುತ್ತೆ ಅದು.
ಓಕೆ, ಹಾ, ನಂತರ ಏನಾಗುತ್ತೆ ಅಂತ?
ಸೋಡಿಯಮ್ಮು ಮತ್ತೆ ಕೊಲೆಸ್ಟ್ರಾಲ್ ಎರಡು ಬ್ಲಾಕ್, ಎರಡು ಮಿಶ್ರಣ ಆದಾಗ ಅದು ಹಾರ್ಡ್ನೆಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾರ್ಡ್ನೆಸ್ ಆಗಿ ಅದು ರಕ್ತನಾಳುಗಳಲ್ಲಿ ಶೇಖರಣೆ ಆಗೋದು.
ಓಕೆ, ಇನ್ನು ಏನ್ ಬೇರೆ ಪ್ರಮುಖ ಕಾರಣಗಳು ಅಂತ ಹೇಳ್ತೀರಾ ಒಂದು ಹಾರ್ಟ್ ಅಟ್ಯಾಕ್ಗೆ?
ಪ್ರಮುಖ ಕೊಬ್ಬಿನ ಅಂಶ ತಿನ್ನೋದು.
ಹ್ಮ್
ಈಗ ಕೆಲವರು
ಅಂದ್ರೆ ಇದು ಹೆರಿಡಿಟರಿ ಡಿಸೀಸ್ ಕೂಡ ಇರಬಹುದು ಅಂತೀರಾ ಹೇಗೆ?
ಇದನ್ನ ನಾನು ಹೆರಿಡಿಟಿ ಅಂತ ಒಪ್ಪಲಿಕ್ಕೆ ಬರೋದಿಲ್ಲ.
ಓಕೆ,
ಆಹಾರ ಪದ್ಧತಿನ ಕಂಟ್ರೋಲ್ ಮಾಡಿದ್ರೆ ಯಾವುದು ಹೆರಿಡಿಟಿ ಬರೋದಿಲ್ಲ.
ನೀವು ಮುಖ್ಯವಾಗಿ ಆಹಾರ ಪದ್ಧತಿಯಲ್ಲಿ ನಾವು ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಕಂಟ್ರೋಲ್ ಮಾಡಬೇಕು. ಈಗ ಗಟ್ಟಿ ಮೊಸರು ತಿಂತಾರೆ ಬಹಳಷ್ಟು ಮನೆಗಳಲ್ಲಿ.
ಹ್ಮ್ ಜನರು ಓಕೆ ಹ್ಮ್
ಗಟ್ಟಿ ಮೊಸರು ತಿನ್ನಬಾರ್ದು, ಯಾಕಂದ್ರೆ ಅದರಲ್ಲಿ ಜಿಡ್ಡಿನ ಅಂಶ ಇದೆ.
ಓಕೆ, ಯಾಕೆ, ಏನಿರುತ್ತೆ ಅದ್ರಲ್ಲಿ? ಜಿಡ್ಡಿನ ಹ್ಮ್ ಹ್ಮ್
ಅಂತ ಜಿಡ್ಡಿನ ಅಂಶ ನಾವು ಶರೀರದಲ್ಲಿ ತಗೋ ಉಪಯೋಗಿಸಬಾರ್ದು.
ಓಕೆ
ಕೋವಾ ಆಗಿರ್ಬೋದು, ಸ್ವೀಟ್.
ಹ್ಮ್
ಈಗ ದೀಪಾವಳಿ ಬಂತು ಅಂದ್ರೆ ಮನೆಗಳೆಲ್ಲರೂ ಸ್ವೀಟ್ ತಂದು ಕೊಡ್ತಾರೆ.
ಓಕೆ
ಮನೆಯಲ್ಲಿ ಮಾಡ್ತಾ ಇದ್ದ ಪದ್ಧತಿ ನಮ್ದು ಹಾಳಾಗಿದೆ.
ಹ್ಮ್
ಬೇಕರಿಯಿಂದ ತರೋ ಪದ್ಧತಿ ಜಾಸ್ತಿ ಆದ್ರಿಂದ ಈ ಬೇಕರಿನಲ್ಲಿ ಕೋವಾಯಿಂದ ಮಾಡಿರ್ತಾರೆ. ಈ ಕೋವಾ ಮೇಡ್ ಫ್ರಮ್ ಮಿಲ್ಕ್, ಅದು ಸಹ ಕೊಲೆಸ್ಟ್ರಾಲ್.
ಹ್ಮ್ ಓಕೆ
ಸೊ ಅದ್ರ ಅದು ಮತ್ತೆ ಇದು ನಾವು ತಿನ್ನೋ ಆಹಾರ, ಎಣ್ಣೆ, ಇದೆಲ್ಲವೂ ಸೇರಿಸಿ ಮನುಷ್ಯನಿಗೆ ಬೇಗ ಬೇಗ ಬರ್ತಾ ಇದೆ ಕಾಯಿಲೆ.
ಹ್ಮ್ ಒಟ್ಟಲ್ಲಿ ನಾವು ಆಹಾರ ಪದ್ಧತಿಯಲ್ಲಿ ನಾವು ಕರೆಕ್ಟ್ ಆಗಿ ರೂಢಿಸ್ಕೊಂಡ್ವಿ ಅಂದ್ರೆ ನಮ್ಗೆ ಯಾವುದೇ ಕಾಯಿಲೆ ಬರಲ್ಲ, ಅದ್ರಲ್ಲೂ ಹಾರ್ಟ್ ಅಟ್ಯಾಕ್ ಅಂತೂ ಬರಂಗೇ ಇಲ್ಲ ಅಂತ ಹೇಳ್ತೀರಾ ಸರ್.
ಬರೋದಿಲ್ಲ, ಇಲ್ಲ ಬರೋದೇ ಇಲ್ಲ,
ನೀವು ಹೇಳಿದ್ರೆ ಬ್ರೇಕ್ ಹೋಗಿ ಮುಂಚೆ ಇನ್ನೊಂದು ಆಹಾರ ಪದ್ಧತಿಯಲ್ಲಿ ಆ ಒಂದು ಆಹಾರ ಪದ್ಧತಿನ ನಾವು ಸರಿಯಾದ ರೀತಿಯಲ್ಲಿ ರೂಢಿಸ್ಕೊಂಡ್ವಿ ಅಂದ್ರೆ ನಮ್ಗೆ ಯಾವುದೇ ರೀತಿ ಕಾಯಿಲೆ ಬರಲ್ಲ ಅಂತ ಹೇಳಿ.
ಬರೋದಿಲ್ಲ.
ಸೊ ಈಗ ನೆಕ್ಸ್ಟ್ ಇನ್ನು ಚಿಹ್ನೆಗಳು ಅಂದ್ರೆ ಸಿಂಪ್ಟಮ್ಸ್ಗೆ ಬರೋದಾದ್ರೆ, ಹಾರ್ಟ್ ಅಟ್ಯಾಕಿನ ಸಿಂಪ್ಟಮ್ಸ್ಗೆ ಬರೋದಾದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀರಾ?
ಈ ಸಿಂಪ್ಟಮ್ಸು ಪ್ರಮುಖ ಕಾರಣಗಳು ಯಾರು ಅಂದ್ರೆ, ಈಗ ಮೊದಲು ಎಡಗೈ ಆವಾಗ ಆವಾಗ ನಮ್ನೆಸ್ ಅಂತೀವಿ, ಜುಮ್ ಹಿಡಿತದೆ ಅಂತೀವಿ ಕನ್ನಡದಲ್ಲಿ, ನಮ್ನೆಸ್ ಬರ್ತದೆ, ಅದು ಬರ್ತಾ ಇರ್ತದೆ, ಅದು ಅಬ್ಸರ್ವ್ ಮಾಡಲ್ಲ ಸಾಧಾರಣವಾಗಿ.
ಹ್ಮ್ ಹ್ಮ್ ಓಕೆ
ನಂತರ ಭುಜ ನೋವು, ಈ ಶೋಲ್ಡರ್ ಪೇಯ್ನ್, ಈ ಶೋಲ್ಡರ್ ಪೇಯ್ನ್ ಬಂದು ಇದು ಮತ್ತೆ ಇದು ಒಳಗಡೆ ಮತ್ತೊಂದು ಒಂದು ಸಣ್ಣದು ಟ್ವೆಲ್ ವೋಲ್ಟ್ಸ್ ಕರೆಂಟ್ ತರ ಒಂದು ಕರೆಂಟ್ ಪಾಸ್ ಆಗುತ್ತೆ, ಅದೊಂದು ನೋವು ಅಂತ ಅರ್ಥನೂ ಆಗಲ್ಲ, ನೋವಾಗುತ್ತೆ, ಅದೇನು ಅಂತ ಹೇಳಲಿಕ್ಕೆ ಬರೋದಿಲ್ಲ ಅದು.
ಹ್ಮ್ ಓಕೆ, ಏನು ಅಂತ ಗೊತ್ತೇ ಆಗೋದಿಲ್ಲ ಅಂತ ಹೇಳ್ತಿದ್ದೀರಾ.
ಸೊ ಅದು ಬರ್ತಾ ಇರ್ತದೆ, ಗೊತ್ತಾಗೋದಿಲ್ಲ, ಬಟ್ ಅನ್ಈಸಿನೆಸ್ ಇರ್ತದೆ.
ಓಕೆ. ಹ್ಮ್
ಅದಾದ ನಂತರ ಬ್ಯಾಕಿಕ್, ಹೃದಯದ ಹಿಂಭಾಗದಲ್ಲಿ ಆ ನೋವು ಶುರು ಆಗುತ್ತೆ, ಅದು ಆವಾಗ ಆವಾಗ ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಮಧ್ಯಾಹ್ನ ಬಂದ್ರೆ ಸಂಜೆ ಬರ್ಬೋದು, ಇಲ್ಲ ಬೆಳಿಗ್ಗೆ ಬರ್ಬೋದು, ಯಾವಾಗಲೂ ಬರ್ತಾ ಹೋಗ್ತಾ ಇರ್ತದೆ.
ಹ್ಮ್
ಇದು ಫಸ್ಟ್ ಸಿಂಪ್ಟಮ್ಸ್.
ಓಕೆ, ಈ ಬಗ್ಗೆ ಇನ್ನಷ್ಟು ಚರ್ಚೆ ಮುಂದುವರಿಸ್ತೀನಿ. ಈಗ ಗೋಪಾಲ್ ಅಂತ ಬಳ್ಳಾರಿಯಿಂದ ಕರೆ ಮಾಡಿದ್ದಾರೆ. ಗೋಪಾಲ್ ಅವರೇ ನಮಸ್ಕಾರ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರಿದ್ದಾರೆ ಕೇಳಿ.
ಗೋಪಾಲ್ ಅವರೇ ನಮಸ್ಕಾರ, ನಿಮ್ಮ ಪ್ರಶ್ನೆ.
ಗೋಪಾಲ್ ಅವರೇ, ನಿಮ್ಮ ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿ ಮಾತಾಡಿ.
ಗೋಪಾಲ್ ಅವರೇ, ನಿಮ್ಮ ಟಿವಿ ಮ್ಯೂಟ್ ಮಾಡಿ ಮಾತಾಡಿ.
ಓಕೆ, ಪ್ರಶ್ನೆ ಕೇಳಿ ಈಗ.
ಸರ್, ಏನಿಲ್ಲ, ನಾನು ಡೈಲಿ ಚಿಕನ್ ಮಟನ್ ಜಾಸ್ತಿ ತಿಂದ್ರೆ ಆಕ್ಚುಲಿ ಹಾರ್ಟ್ ಅಲ್ಲಿ ಸ್ವಲ್ಪ ಸ್ವಲ್ಪ ನೋವು ಕಾಣಿಸುತ್ತೆ ಸರ್.
ಹೌದು ಸರ್, ಈಗ ನೀವು ತಿಂತಿರೋದೇ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರಿಂದ ಚಿಕನ್ ಶೇರ್ವಾ ಸಾರು ಅಂತ ಏನ್ ಹೇಳ್ತೀವಿ, ಚಿಕನ್ ಸಾರಾಗ್ಲಿ ಮಟನ್ ಸಾರಾಗ್ಲಿ ಈಗ ಬಿಡೋದು ಒಳ್ಳೇದು.
ಹೌದು ಸರ್.
ನೀವು
ಹೌದು ಸರ್.
ಅದು ಬಿಟ್ಟು ಇಮಿಡಿಯೇಟ್ ಆಗಿ ನೀವು ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರೆ ನಿಮಗೆ ಒಳ್ಳೇದಾಗತ್ತೆ.
ಹ್ಞೂ ಸರ್. ಸರ್, ಇದು ಆಕ್ಚುಲಿ ಮಟನ್ ಚಿಕನ್ ತಿನ್ನಬಾರ್ದಂತ್ರ?
ಅಲ್ಲಲ್ಲ, ತಿನ್ನಬಹುದು, ಎಷ್ಟು ಬೇಕೋ ಅಷ್ಟು ತಿನ್ಬೇಕು.
ಹ್ಞೂ
ದಿನ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ತಿನ್ನಬಾರ್ದು ಅಂತ ಹೇಳೋದು.
ಹೌದು ಸರ್, ವಾರದಲ್ಲಿ ಒಂದು ಐದಾರು ಸಲ.
ವಾರಕ್ಕೆ ಒಂದ್ಸಲಿ ತಿನ್ನಿ, ಪರವಾಗಿಲ್ಲ.
ಹ್ಞೂ ಸರ್.
ಅದು ಚಿಕನ್ ತಿಂದ್ರೆ ಚಿಕನ್ ಪೀಸ್ ತಿನ್ನಿ, ಅದ್ರದ್ದು ಗ್ರೇವಿನಲ್ಲಿ ಏನಾಗುತ್ತೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೊಲೆಸ್ಟ್ರಾಲ್ ಅಲ್ಲೇ ಇರ್ತದೆ.
ಹ್ಞೂ, ಸೇಬ ತಿನ್ನಬಾರ್ದೇನು ಸರ್?
ಆ ಶೇರ್ವ ಎಲ್ಲ ಮಕ್ಕಳಿಗೆ ಕೊಡೋದು, ಬೆಳೆಯೋ ಮಕ್ಕಳಿಗೆ ಕೊಟ್ರೆ ಅವ್ರು ಜೀರ್ಣಿಸ್ಕೊಂತಾರೆ.
ಹ್ಞೂ ಸರ್.
ನೀವೇನ್ ಮಾಡ್ತೀರಾ, ತಿಂತೀರಾ ಹೋಗಿ ಮಲಗ್ತೀರಾ, ಅಥವಾ ತಿಂತೀರಾ ಆಫೀಸಲ್ಲಿ ಹೋಗಿ ಕೂತ್ಕೊಂತೀರಾ.
ಹೌದು ಸರ್, ಅದು ಕರೆಕ್ಟ್ ಸರ್.
ಸೊ ಈ ರೀತಿ ಶರೀರಕ್ಕೆ ನಿಮಗೆ ಎಕ್ಸಸೈಸ್ ಇಲ್ದಿರೋದ್ರಿಂದ ಅದನ್ನ ಬಿಡೋದು ಒಳ್ಳೇದು.
ಹೌದೇನು ಸರ್, ತಿನ್ನೋದೇ ಬಿಡ್ಬೇಕು ಸರ್?
ಅಲ್ಲ, ಶೇರ್ವ ಅದನ್ನ ತಿನ್ನೋದು ಬಿಡಿ, ಪೀಸ್ ಬೇಕಾದ್ರೆ ತಿನ್ನಿ.
ಹೌದು ಸರ್, ಸೇಬ ತಿನ್ನಬಾರ್ದು. ಹೌದೇನು ಸರ್?
ಹಾ,
ಓಕೆ ಗೋಪಾಲ್ ಅವರೇ, ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು. ಇನ್ನು ಗಾಯತ್ರಿ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಗಾಯತ್ರಿ ಅವರೇ ನಮಸ್ಕಾರ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಅಶೋಕ್ ಕುಮಾರ್ ಅವರಿದ್ರೆ ಕೇಳಿಮ್ಮ.
ಹಾಂ, ನಮಸ್ಕಾರ ಮೇಡಮ್. ನಮಸ್ತೆ ಸರ್.
ನಮಸ್ಕಾರಮ್ಮ.
ಹಾಂ ಸರ್, ನನಗೆ ಅವಾಗವಾಗ ಎದೆ ನೋವು ಬರ್ತಾ ಇರುತ್ತೆ. ನೈಟ್ ಟೈಮ್ ಅಂತೂ ತುಂಬ ಉಸಿರಾಡೋಕ್ಕೆ ಆಗಲ್ಲ.
ಹ್ಮ್
ಹಾಂ, ನಾನು ಈಗ ಒಂದೂವರೆ ತಿಂಗಳಿಂದ ಹಾಸ್ಪಿಟ್ಲಿಗೆ ಹೋಗಿದ್ದೆ. ಅವರು ಹೈ ಬಿ ಪಿ ಇದೆ ಅಂತ ಟ್ಯಾಬ್ಲೆಟ್ ಕೊಟ್ಟಿದ್ರು.
ಹಾ
ಹಾಂ, ಟ್ಯಾಬ್ಲೆಟ್ ತೊಗೊಂಡೆ. ಬಟ್ ಇನ್ನೊಂದು ತಿಂಗ್ ಅದೇ ಟ್ಯಾಬ್ಲೆಟ್ ಎಲ್ಲ ಕ ಮುಗಿದ ಮೇಲೆ ಬಾರಮ್ಮ ಸ್ಕ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರು. ಮತ್ತೆ ನಾನು ಹೋಗಿಲ್ಲ. ಬಟ್ ಯಾವಾಗಲೂ ಅದು ಉಸಿರಾಡೋಕೆ ಮತ್ತೆ ಪ್ರಾಬ್ಲಮ್ ಒಂಚೂರು ಕಡಿಮೆ ಆಗಿದೆ. ಬಟ್ ಎದೆ ನೋವು ಮಾತ್ರ ಹಾಗೆ ಇರುತ್ತೆ ಯಾವಾಗ್ಲೂ. ಜಾಸ್ತಿ ಒಂಚೂರು ಟೆನ್ಷನ್ ಮಾಡ್ಕೊಂಡಾಗ ಇಲ್ಲ ಏನಾದರೂ ಕೂಗಾಡಿದಾಗ ಏನಾದರೂ ತುಂಬ ಎದೆ ತುಂಬ ನೋವಾಗ್ಬಿಡುತ್ತೆ.
ಹ್ಞೂ ತಾಯಿ, ನೀವು ಹೇಳೋದು ನೋಡಿದ್ರೆ ನಿಮಗೆ ತೊಂದರೆ ಇದೆ.
ಹಾಂ ಹಾಂ
ಇದನ್ನ ಒಂದು ಲಿಪಿಡ್ ಪ್ರೊಫೈಲ್ ಅಂತ ಒಂದು ಪರೀಕ್ಷೆ ಮಾಡಿಸಿ ಮಾಡಿಸ್ಕೊಂಡ್ ಬನ್ನಿ ನನ್ನ ಹತ್ರ, ಅದಕ್ಕೆ ಔಷಧಿ ಇದೆ.
ಹಾಂ ಹಾಂ
ಈ ರೋಗನ ನೀವು ಆಸ್ಪತ್ರೆಗೆ ಹೋದ್ರೆ ಎಂಜಿಯೋಗ್ರಾಮ್ ಮಾಡಿ ಬೈಪಾಸ್ ಸರ್ಜರಿ ಅಥವಾ ಎಂಜಿಯೋಪ್ಲಾಸ್ಟೋ ಮಾಡ್ತಾರೆ.
ಹಾಂ ಹಾಂ.
ಅದು ಮಾಡೋ ಅವಶ್ಯಕತೆ ಇಲ್ಲ. ಹಾರ್ಟ್ ಕೇರ್ ಔಷಧಿಯಿಂದನೇ ನಿಮ್ಗೆ ಗುಣಪಡಿಸ್ಬೋದು.
ಓಕೆ ಗಾಯತ್ರಿ ಅವರೇ, ಕರೆ ಮಾಡಿದಕ್ಕಾಗಿ ಧನ್ಯವಾದಗಳು. ಸರ್, ನೀವು ಹೇಳ್ತಿದ್ರಿ ಯಾವ ರೀತಿ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ.
ಇದು ಸಿಂಪ್ಟಮ್ಸ್ ಕಾಣುತ್ತೆ.
ಹ್ಮ್
ಇದಾದ ನಂತರ ಸಾಧಾರಣವಾಗಿ ನೀವು ನಾವು ಲೆವೆಲ್ ಅಲ್ಲಿ ವಾಕಿಂಗ್ ಹೋಗ್ತಾ ಇರ್ತೀವಿ.
ಹ್ಮ್
ಲೆವೆಲ್ ಅಲ್ಲಿ ಹೋದಾಗ ತೊಂದರೆ ಕಾಣೋದಿಲ್ಲ.
ಓಕೆ.
ಅಪ್ಪಿದ್ದಾಗ ವಾಕಿಂಗ್ ಹೋಗ್ತೀವಿ, ಅಪ್ಪಿದಾಗ ಎದುರು ಉಸಿರು ಬರುತ್ತೆ ಅನ್ನೋದು ಉಸಿರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಇದು ಕ್ರಮೇಣ ಸ್ಪೀಡ್ ಕಮ್ಮಿ ಆಗ್ತಾ ಬರುತ್ತೆ.
ಓಕೆ.
ಈಗ ಒಂದು ಕಿಲೋಮೀಟರ್ ವಾಕ್ ಮಾಡೋ ಜಾಗದಲ್ಲಿ ಅರ್ಧ ಕಿಲೋಮೀಟರ್ ಆಗುತ್ತೆ, ಮತ್ತೆ ಕಾಲ್ ಕಿಲೋಮೀಟರ್ ಆಗುತ್ತೆ. ಕೊನೆಗೆ ಯಾವ ರೀತಿ ಬರುತ್ತೆ ಅಂದ್ರೆ ಬಾತ್ರೂಮಿಂದ ಬೆಡ್ರೂಮಿಂದ ಬಾತ್ರೂಮ್ಗೆ ಹೋಗ್ಲಿಕ್ಕೂ ತೊಂದರೆ ಆಗುತ್ತೆ, ಮೆಟ್ಲಂತೂ ಹತ್ಲಿಕ್ಕೆ ಹತ್ತೋದಕ್ಕೆ ಆಗಲ್ಲ.
ತೊಂದರೆ ಆಗುತ್ತೆ. ಹ್ಮ್ ಹ್ಮ್
ಈ ಸಿಂಪ್ಟಮ್ಸ್ ಇದ್ದಾಗ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕೇಜ್ ಇದೆ ಅಂತ ಅರ್ಥ.
ಓಕೆ.
ಅದನ್ನ ನಾವು ಪರೀಕ್ಷೆ ಮಾಡೋದು ವಾತ ಪಿತ್ತ ಕಫದಲ್ಲಿ ನಾವು ನಾಡಿ ನೋಡಿ ಹೇಳ್ತೀವಿ, ಆಮೇಲೆ ಸಿಂಪ್ಟಮ್ಸ್ ಮುಖಾಂತರ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ, ನಾಡಿ ನೋಡಿ ಹೇಳೋದು ಯಾವ ರೀತಿ ಹೆಂಗ್ ಅರ್ಥ ಆಗುತ್ತೆ ಅಂತ ಹೇಳ್ತೀರಾ ಸರ್?
ಈ ನಾಡಿನಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಶರೀರದ ಬಡಿತವನ್ನು ನಾಡಿ ಮುಖಾಂತರ ನಾವು ನೋಡ್ತೀವಿ.
ಹ್ಮ್ ನೋಡ್ತೇವೆ. ಹಾ, ಹೌದು.
ಇದಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ.
ಹ್ಮ್ ಹ್ಮ್ ಹ್ಮ್
ಈ ನಾಡಿನಲ್ಲಿ ಏನಾಗುತ್ತೆ, ಕಫ ಎಷ್ಟಿದೆ,
ಹ್ಮ್
ವಾತ ಎಷ್ಟಿದೆ, ಪಿತ್ತ ಎಷ್ಟಿದೆ, ಇದು ಮೂರು ಇನ್ಬ್ಯಾಲೆನ್ಸ್ ಆಗಿರುತ್ತೆ.
ಓಕೆ. ಹ್ಮ್
ಇನ್ಬ್ಯಾಲೆನ್ಸ್ ಆದಾಗ ಯಾವುದಕ್ಕೆ ಯಾವ್ದು ಔಷಧಿ ಕೊಟ್ಟರೆ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಹಳೆ ಪಂಡಿತರು ನೀವು ನೋಡಿರ್ಬೋದು, ನಾಡಿ ನೋಡ್ಬಿಟ್ಟು ಎರಡು ಮೂರು ಕಷಾಯ ಕೊಡೋರು.
ಹೌದು.
ಎರಡು ಮೂರು ಕಷಾಯ ಏನಂದ್ರೆ ಎರಡು ಮೂರು ವಾತ ಪಿತ್ತ ಕಫಕ್ಕೆ.
ಹ್ಮ್
ಈಗ ನಾನೇನ್ ಮಾಡಿದ್ದೀನಿ, ಅದನ್ನೇ ಮೂಲ ಇಟ್ಕೊಂಡು ಎಲ್ಲವೂ ಒಟ್ಟಿಗೆ ಮಾಡಿದ್ದೀನಿ ಒಂದೇ.
ಓಕೆ ಸರಿ, ಚರ್ಚೆ ಮುಂದುವರಿಸ್ತೀನಿ. ಈಗ ರಾಜ್ಕುಮಾರ್ ಅಂತ ಗುಲ್ಬರ್ಗದಿಂದ ಕರೆ ಮಾಡಿದ್ದಾರೆ. ರಾಜ್ಕುಮಾರ್ ಅವರೇ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರಿದ್ರೆ ಕೇಳಿ.
ಮೇಡಮ್ ನಮಸ್ಕಾರ ಮೇಡಮ್. ಸರ್ ನಮಸ್ಕಾರ ಸರ್.
ನಮ್ ನಮಸ್ಕಾರ.
ಸರ್ ಸರ್ ಏನಿಲ್ಲ ಸರ್, ನಾನು ಕ್ಯಾಶುವಲ್ ಆಗಿ ಮಲ್ಕೊಂಡಾಗ
ಹಾ
ರೈಟ್ ರೈಟ್ ಅಥವಾ ಲೆಫ್ಟ್ ಕೈ ಸ್ವಲ್ಪ ಜುಮ್ ಹಿಡ್ದಂಗೆ ಆಗುತ್ತೆ ಅಷ್ಟೇ
ಹಾ ಪ್ರಾಯ ಏನು ಸರ್ ನಿಮ್ದು?
ಸರ್.
ನಿಮ್ಮ ವರ್ಷ ಎಷ್ಟು ಎಷ್ಟಾಗಿದೆ?
ಸರ್ ಮೂವತ್ತು ಮೂವತ್ತು ವರ್ಷ.
ನೀವು ಮಾಂಸಾಹಾರಿನ ಸಸ್ಯಾಹಾರಿನ?
ಎರಡು ಸರ್.
ಹಾಗಾದ್ರೆ ನಿಮ್ಮಲ್ಲಿ ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗೋ ಅಭ್ಯಾಸ ಇದೆಯಾ?
ಇಲ್ಲ ಸರ್, ವಾಕಿಂಗ್ ಏನು ಮಾಡಿಲ್ಲ ಸರ್ ಈಗ.
ನೀವು ಮಾಡಿ ಅದನ್ನು ಇಮಿಡಿಯೇಟ್ ಆಗಿ ಮಾಡಿ. ನಾಳೆ ಬೆಳಿಗ್ಗೆಯಿಂದನೇ ವಾಕಿಂಗ್ ಸ್ಟಾರ್ಟ್ ಮಾಡಿ.
ಹಾಂ ಸರ್.
ಆ ಒಂದು ತಿಂಗಳಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ.
ಹಾಂ ಸರ್.
ಹಾಗೆ ಕಮ್ಮಿ ಆಗಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಆಯುರ್ವೇದ ಕಾಲೇಜ್ಗೆ ಹೋಗಿ ವಿಚಾರ ಮಾಡಿಸಿ.
ಹಾಂ ಸರ್. ಹೌದೇನು ಸರ್?
ಹಾ
ಏನು ಸರ್, ಮಲ್ಕೊಂಡಿದ್ದಾಗ ಜಸ್ಟ್ ಹಿಂಗೆ ಕೈ ಅಥವಾ ಹಿಂಗೆ ಫೋಲ್ಡ್ ಮಾಡಿ ಮಲ್ಕೊಂಡಾಗ?
ಹೌದು ಸರ್, ಇದು ನಿಮ್ಗೆ ಸಣ್ಣದಾಗಿ ಹೇಳ್ಬೇಕಾದ್ರೆ ನೀವು ಹೊಟ್ಟೆ ತುಂಬಾ ಊಟ ಮಾಡ್ತೀರಾ, ಮಲಗ್ತೀರಾ, ಶರೀರಕ್ಕೆ ಯಾವುದೇ ರೀತಿ ಕರಗೋರಿಕೆ ನೀವು ಯಾವ ವ್ಯಾಯಾಮ ಮಾಡ್ತಿಲ್ಲ, ವಾಕಿಂಗ್ ಮಾಡ್ತಿಲ್ಲ.
ಹೌದು ಸರ್. ಹಾಂ ಸರ್. ಹಾಂ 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 ಹೌದು ಸರ್. ಹೌದು ಸರ್, ಮಾಡ್ತಾ ಇಲ್ಲ ಆಫೀಸ್ ಹೋಗ್ತು.
ಇದನ್ನೆಲ್ಲ ಮಾಡಿ, ಫ್ರೀ ಹ್ಯಾಂಡ್ ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಇದರಲ್ಲೇ ಕಮ್ಮಿ ಆಗುತ್ತೆ ನಿಮಗೆ.
ಡಾಕ್ಟರ್, ನೀವು ಹೇಳ್ತಾ ಇದ್ದೀರಾ ಈ ಒಂದು ಆಂಜಿಯೋಪ್ಲಾಸ್ಟಿ ಆಗಿರ್ಬೋದು ಅಥವಾ ಬೈಪಾಸ್ ಸರ್ಜರಿ ಅಂತ ಏನು ನಾವು ಕರಿತೀವಿ, ಅವೆಲ್ಲ ಚಿಕಿತ್ಸೆ ಯಾವುದು ಬೇಡ, ನಮ್ಮ ಒಂದು ಆಯುರ್ವೇದ ಚಿಕಿತ್ಸೆ ತೆಗೆದುಕೊಂಡ್ರೆ ಅಂತೇಳಿ. ಸೊ ಆಯುರ್ವೇದದಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಯಾವ ರೀತಿ ಚಿಕಿತ್ಸೆ ಇದೆ ಅಂತ ಹೇಳ್ತೀರಾ?
ಇಷ್ಟು ದಿನ ಪ್ರಪಂಚದಲ್ಲಿ ಆಯುರ್ವೇದದಲ್ಲಿ ಬಹಳ ಕಮ್ಮಿ ಇತ್ತು, ಬಹಳ ನಿಧಾನವಾಗಿ ಆಗುವಂಥದ್ದಿತ್ತು. ನಾನು ಈ ಪ್ರಪಂಚದಲ್ಲಿ ಯಾ ಎಲ್ಲ ಯಾವ್ದಾದ್ರು ಕಂಟ್ರಿನಲ್ಲಿ ಏನೇನು ಮಾಡ್ತಾರೆ ಅಂತೆಲ್ಲ ವಿಚಾರ ಮಾಡಿ ಇಪ್ಪತ್ತು ವರ್ಷದ ಸಂಶೋಧನೆ ನಾನು ಮಾಡಿರೋದು.
ಹ್ಮ್ ಓಕೆ.
ಈ ಇಪ್ಪತ್ತು ವರ್ಷ ಸಂಶೋಧನೆಯಲ್ಲಿ ಹಾರ್ಟ್ ಅಟ್ಯಾಕ್ ಬಂದರೆ ಅಥವಾ ಬೈಪಾಸ್ ಆದವರು ಅಲ್ಲ ಅಥವಾ ಎಂಜೋಪ್ಲಾಸ್ಟ್ ಮಾಡಿದವರು, ಈ ಅವರು ಈ ನನ್ನ ಒಂದು ಔಷಧಿಯನ್ನು ಸೇವನೆ ಮಾಡಿದ್ದಾರೆ, ಹಾರ್ಟ್ ಕೇರ್ ಮೆಡಿಸಿನ್ ಸೇವನೆ ಮಾಡಿದರೆ ಜೀವನ ಪರ್ಯಂತ ಅವರಿಗೆ ಹಾರ್ಟ್ ಬ್ಲಾಕ್ ಆಗೋದಿಲ್ಲ.
ಹ್ಮ್ ಓಕೆ, ಹಾಗಾದ್ರೆ ಹಾರ್ಟ್ ಕೇರ್ ಮೆಡಿಸನ್ ಅಲ್ಲಿ ಏನಿರುತ್ತೆ ಒಟ್ಟು ಅಂತ ಹೇಳ್ತೀರಾ?
ಅದರಲ್ಲಿ ನೂರ ಎಂಟು ಗಿಡಮೂಲಿಕೆಗಳಿಂದನೇ ಮಾಡಿರೋದು.
ಹ್ಮ್
ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ, ಯಾವುದೇ ರೀತಿ ಸ್ಟಿರಾಯ್ಡ್ ಇರೋದಿಲ್ಲ, ಯಾವುದೇ ರೀತಿ ಮೆಟಲ್ ಇರೋದಿಲ್ಲ. ಇದು ಮೂರು ಮನುಷ್ಯನಿಗೆ ಸೈಡ್ ಎಫೆಕ್ಟ್ ಮಾಡುವಂಥದ್ದು. ಇದು ಮೂರು ಇಲ್ದಿರ ಬರೀ ಗಿಡಮೂಲಿಕೆಗಳ ರಸಾಯನದಲ್ಲೇ ನಾನು ಮಾಡಿರೋದು. ಇದು ಈಗ ಅಟ್ಯಾಕ್ ಆಗಿದೆ, ಈಗ ಬೈಪಾಸ್ ಸರ್ಜರಿ ಮಾಡಬೇಕು ಅಂದ್ರೂ ಮಾಡೋ ಅವಶ್ಯಕತೆ ಇಲ್ಲ.
ಹ್ಮ್
ನಮ್ಮ ಔಷಧಿ ಕುಡಿದ್ರೆ ಅವ್ರು ಪರ್ಮನೆಂಟ್ ಕ್ಯೂರ್ ಆಗ್ತಾರೆ.
ಹ್ಮ್ ಓಕೆ.
ಪ್ರಪಂಚದಲ್ಲಿ ಇದುವರೆಗೂ ಬ್ಲಾಕೇಜ್ ರಿಮೂವ್ ಮಾಡಲಿಕ್ಕೆ ಯಾವುದೋ ಔಷಧಿ ಇಲ್ಲ.
ಹ್ಮ್
ಹಾಗಾಗಿ ನಮ್ಮ ಈ ತರ ಪದ್ಧತಿಯವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಬೈಪಾಸ್ ಸರ್ಜರಿ ಅಳವಡಿಸ್ಕೊಂಡಿದ್ದಾರೆ, ಎಂಜಿಯೋಪ್ಲಾಸ್ಟಿ ಅಳವಡಿಸ್ಕೊಂಡಿದ್ದಾರೆ.
ಹ್ಮ್
ಆದರೆ ನಾನು ಮಾಡಿರುವಂತ ಔಷಧಿ ಯಾವುದೇ ರೀತಿ ಚಿಕಿತ್ಸೆನೂ ಬೇಕಿಲ್ಲ. ಆಮೇಲೆ ಇದು ದೊಡ್ಡ ಖರ್ಚು ಆಗೋದಿಲ್ಲ, ಅದು ಲಕ್ಷಾಂತರ ರೂಪಾಯಿ ಖರ್ಚಿದೆ. ಇವತ್ತು ಹಾರ್ಟ್ ಅಟ್ಯಾಕ್ ಆಯ್ತು, ಮನೆಯವರೆಲ್ಲ ಗಾಬರಿ ಬೀಳ್ತಾರೆ, ಚಿನ್ನ ಮನೆ ಎಲ್ಲ ಒತ್ತೆ ಇಟ್ಟು ಮಾಡಬೇಕು ಅಂತ.
ಹ್ಮ್
ಅದು ಯಾವುದು ಗಾಬರಿ ಪಡೋದು ಬೇಕಿಲ್ಲ.
ಹ್ಮ್
ಈ ಔಷಧಿ ಬರೀ ಮೂವತ್ತಾರು ಸಾವಿರ ರೂಪಾಯಿ ಆಗುತ್ತೆ.
ಓಕೆ
ಸಾಯೋ ತನಕ ಹಾರ್ಟ್ ಪ್ರಾಬ್ಲಮ್ ಬರೋದಿಲ್ಲ. ಇದು
ಓಕೆ, ನಿಮ್ಮ ಒಂದು ಔಷಧಿ ಒಂದು ಹಾರ್ಟ್ ಬ್ಲಾಕೇಜ್ ನ ಯಾವ ರೀತಿ ನಿವಾರಣೆಗೊಳಿಸುತ್ತೆ ಅಂತ ಹೇಳ್ತೀರಾ?
ಇದು ಯಾವುದು ನಾನು ಹೇಳ ಮುಂಚೆನೆ ಹೇಳಿದಾಗೆ ಬ್ಲಾಕೇಜ್ ಆಗುತ್ತೆ.
ಹ್ಮ್
ಈ ಬ್ಲಾಕೇಜ್ನ ನನ್ನ ಔಷಧಿ ಕುಡಿತಾ ಬಂದಾಗ ದಿನ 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 ತೆಳುವಾಗಿ ಕರಗಿ ಹೋಗುತ್ತದು.
ಓಕೆ ಓಕೆ ಡಾಕ್ಟರ್, ಈ ಬಗ್ಗೆ ಚರ್ಚೆ ಮುಂದುವರಿಸ್ತೀನಿ. ಈಗ ಯುವರಾಜ್ ಅಂತ ಬೀದರಿಂದ ಕರೆ ಮಾಡಿದ್ದಾರೆ. ಯುವರಾಜ್ ಅವರೇ, ನಿಮ್ಮ ಪ್ರಶ್ನೆಯನ್ನು ಡಾಕ್ಟರ್ ಅಶೋಕ್ ಕುಮಾರ್ ಅವರಿದ್ರೆ ಕೇಳಿ.
ಹಲೋ ಮೇಡಮ್, ಸರ್ ನಮಸ್ತೆ ಸರ್.
ನಮಸ್ಕಾರ, ಹೇಳಿ ಯುವರಾಜ್.
ಸರ್ ಅದೇ ಸರ್, ನಮ್ದು ಸ್ವಲ್ಪ ಸ್ವಲ್ಪ ಕೋಲ್ಡ್ ಇದ್ದಾಗ ನಂದು ಲೆಫ್ಟ್ ಸೈಡ್ ಎದೆಯಲ್ಲಿ ಸ್ವಲ್ಪ ನೋವಾದಂಗೆ ಆಗುತ್ತೆ ದೀರ್ಘ ಉಸಿರಾಟ ತಗೊಂಡಾಗ.
ಹಾ ಹಾ
ಅದಕ್ಕೆ ಏನ್ ಪ್ರಾಬ್ಲಮ್ ಅಂತ ಕೇಳಿ.
ನಿಮಗೆ ಮುಂಚೆಯಿಂದನೂ ಆಸ್ತಮಾ ಅಂತಾರ ಏನಾದಿತ್ತ?
ಏನಿಲ್ಲ ಸರ್.
ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಏನಾದ್ರು ಬರ್ತಿತ್ತಾ? ಏನಾದ್ರು ಉಸಿರಾಟ ತೊಂದರೆ ಇತ್ತಾ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಇಲ್ಲ ಕಫ ಕಟ್ಟೋದು ಏನಾದಿತ್ತ ನಿಮಗೆ?
ಇಲ್ಲ ಸರ್.
ಇಲ್ಲ ಅಂದ್ರೆ ಒಂದು ಎಕ್ಸ್ರೇ ತೆಗೆಸಿ ಚೆಕ್ ಮಾಡಿ ನೀವು ಬೆಂಗಳೂರು ಬರು ಬಂದಾಗ ನನ್ನ ಒಂದ್ಸಲಿ ಬಂದು ಭೇಟಿಯಾಗಿ.
ಹ್ಞೂ ಸರ್. ಹ್ಞೂ ಸರ್. Okay sir.
Okay Yuvraj ಅವರೇ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಟಿಪ್ ಓಕೆ ಸರ್ ಹೇಳ್ತಾ ಇದ್ರಿ ಏನೇನು ಯಾವ
ಇದು ಇದು ಏನಾಗುತ್ತೆ, ನಮ್ಮ ಔಷಧಿ ಕುಡಿದು ದಿನ ಬೆಳಿಗ್ಗೆದ್ದು ಒಂದು ಲೋಟ ಕುಡಿದು ಅರ್ಧ ಗಂಟೆ ವಾಕ್ ಮಾಡೋದು, ಇನ್ನೆಂಥದ್ದು ಇಲ್ಲ.
ಹ್ಮ್
ನಮ್ಮ ಬಹಳ ಸಿಂಪಲ್ ಮಾಡಿದ್ವಿ. ಇದು ಯಾವಾಗ ಕುಡಿದು ವಾಕ್ ಮಾಡಿದಾಗ ಶರೀರವನ್ನು ವಾರ್ಮ್ ಅಪ್ ಮಾಡುತ್ತೆ ವಾಕಿಂಗ್. ಈ ವಾರ್ಮ್ ಅಪ್ ಮಾಡಿದಾಗ ನಮ್ಮ ಔಷಧಿ ರಕ್ತನ ಜೊತೆಯಲ್ಲಿ ಸೇರಿ ಅದು ತಲೆ ನೆತ್ತಿಯಿಂದ ಕಾಲು ಹೆಬ್ಬೆಟ್ಟಿನ ಎಲ್ಲೆಲ್ಲಿ ಬ್ಲಾಕೇಜ್ ಇದೆ ಎಲ್ಲವೂ ಕರಗುತ್ತೆ. ನೆತ್ತಿನಲ್ಲಿ ಬ್ಲಾಕೇಜ್ ಇದ್ರೂ ಕರಗುತ್ತೆ, ಕಾಲು ಹೆಬ್ಬೆಟ್ಟಿನಲ್ಲಿದ್ರು. ಆಮೇಲೆ ವೆರಿಕೋಸ್ ಅಂತೀವಿ, ಅಂದ್ರೆ ರಕ್ತನಾಳಗಳು ದಪ್ಪ ಆಗೋದು ಕಾಲುಗಳಲ್ಲಿ, ನಡಿಲಿಕ್ಕಾಗಲ್ಲ, ಅದು ಡ್ಯಾಮೇಜ್.
ಹ್ಮ್ ಓಕೆ, ವೆರಿಕೋಸ್ ವೆನ್ಸ್ ಅಂತ ಹೇಳ್ತಾರೆ.
ಆ ಅದು ಕೂಡ ಇದು ಸಂಪೂರ್ಣ ಗುಣಪಡಿಸುತ್ತೆ.
ಹಾ, ಓಕೆ ಓಕೆ ಇನ್ನು ಯಾವ ರೀತಿ ಈ ಔಷಧಿನ ತಗೋಬೇಕು ಅಂತ ಹೇಳ್ತೀರಾ? ಎಷ್ಟು ದಿವಸದವರೆಗೂ ತಗೋಬೇಕು ಅಂತ ಹೇಳ್ತೀರಾ?
ಇದು ದಿನ ಬೆಳಿಗ್ಗೆ ಎದ್ದು ಕೂಡಲೇ ನೀರು ಕುಡಿಯಂಗಿಲ್ಲ, ನೂರು ಎಮ್ ಎಲ್ ಅದನ್ನು ಕುಡಿದು ಅರ್ಧ ಗಂಟೆ ವಾಕ್ ಮಾಡಿ ಬಂದ ನಂತರ ನೀರು ಕಾಫಿಯನ್ನು ಕುಡಿಬಹುದು.
ಹ್ಮ್ ಹ್ಮ್ ಹ್ಮ್
ಈ ಸತತವಾಗಿ ಆರು ತಿಂಗಳು ತಗೊಂಡು ದೇಶದ ಯಾವುದೇ ಆಸ್ಪತ್ರೆಯಲ್ಲಿ ಬೇಕಾದ್ರೂ ಚೆಕ್ ಮಾಡಿಸಿದಾಗ ಅವ್ರಿಗೆ ಬ್ಲಾಕೇಜ್ ಇರೋದಿಲ್ಲ.
ಓಕೆ ಓಕೆ ಇನ್ನು ಬೇರೆ ಮೆಡಿಸಿನ್ಸ್ ಅಂದ್ರೆ ಅಲೋಪತಿ ಆಗಿರ್ಬೋದು, ಹೋಮಿಯೋಪತಿ, ಇದನ್ನ ತಗೊಂಡು ನಂತರ ನಿಮ್ಮ ಔಷಧಿ ತಗೊಂಡ್ರೆ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಆಗೋ ಚಾನ್ಸಸ್ ಇರುತ್ತೆ?
ಯಾರು ಬೇಕಾದ್ರೂ ತಗೊಬೋದು. ನಮ್ಮ ಔಷಧಿ ಸೈಡ್ ಎಫೆಕ್ಟ್ ಇಲ್ಲ, ಇತರ ಔಷಧಿನೂ ಸೇವನೆ ಮಾಡಬಹುದು,
ಓಕೆ, ಯಾವ್ದು ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ ಅಂತ ಹೇಳಿ.
ಆಗೋದಿಲ್ಲ.
ಸೊ ಯಾವ್ದಾದ್ರು ಕೇಸ್ ನೋಡಿದಿರಾ ನೀವು ಹಾಗೆ ಎರಡೂ ತಗೊಂಡಿರೋ ಔಷಧಿ ಯಾವ್ದು ಸೈಡ್ ಎಫೆಕ್ಟ್ಸ್ ಆಗದೆ ಇರೋದು?
ನಾನು ಕೊಡೋದೆಲ್ಲ ಎರಡು ಔಷಧಿ ಜೊತೆಲೇ ಕೊಡ್ತಾ ಇದ್ದೀನಿ.
ಓಕೆ
ಆಲೋಪತಿ ಏನೇನು ಕೊಡ್ತಾರೆ ಅದು ಜೊತೆಯಲ್ಲಿ ನಮ್ಮ ಔಷಧಿ ಕೊಡೋ ಕುಡಿಯೋದಕ್ಕೆ ಹೇಳ್ತೀನಿ, ಕುಡಿತಾ ಇದ್ದಾರೆ. ಇದುವರೆಗೂ ಭಾರತದಲ್ಲಿ ಆರು ಲಕ್ಷ ಜನ ಕುಡಿದು ಬದುಕಿದ್ದಾರೆ ಸಂಪೂರ್ಣವಾಗಿ.
ಓಕೆ ಇನ್ನು ಓಕೆ ಇನ್ನು ಹಾರ್ಟ್ ಅಟ್ಯಾಕ್ ಫಸ್ಟ್ ಟೈಮ್ ಆದ್ರೆ ಓಕೆ, ಸೆಕೆಂಡ್ ಟೈಮ್ ಆದ್ರೆ ಏನೋ ಓಕೆ, ಥರ್ಡ್ ಟೈಮ್ ಆದ್ರೆ ಫೈನಲಿ ಡೆಡ್ ಪೇಷಂಟ್ ಅಂತ ಒಂದು ಮಾತಿದೆ.
ಅಂತ ಒಂದು ಪದ್ಧತಿ ನಮ್ಮಲ್ಲಿ ವಾಡಿಕೆ ಮಾಡ್ತಾ ಇದ್ದಾರೆ.
ಹಾ
ಇಲ್ಲ, ಫಸ್ಟ್ ಅಟ್ಯಾಕ್ ಸೆಕೆಂಡ್ ಅಟ್ಯಾಕ್ ಅಲ್ಲಿ ಔಷಧಿ ತಗೊಂಡ್ರೆ ಅವ್ರ ಲೈಫಲ್ಲೇ ಅಟ್ಯಾಕ್ ಆಗಲ್ಲ.
ಓಕೆ
ನಮ್ಮ ಔಷಧಿ ತಗೊಂಡ್ರೆ ಈಗ ಫಸ್ಟ್ ಅಟ್ಯಾಕ್ ಆಗಿರುತ್ತೆ, ನಮ್ಮಲ್ಲಿ ಬಂದು ಹಾರ್ಟ್ ಕೇರ್ ಮೆಡಿಸಿನ್ ಕುಡಿದ್ರೆ ಇನ್ನು ಲೈಫಲ್ಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ.
ಓಕೆ ಸರ್, ಕೊನೆಯದಾಗಿ ಏನ್ ಹೇಳೋದಕ್ಕೆ ಬಯಸ್ತೀರಾ? ಒಂದು ಟಿಪ್ಸ್ ಕೊಡೋದಕ್ಕೆ ಬಯಸ್ತೀರಾ?
ಮನೆಗಳಲ್ಲಿ ಗೃಹಿಣಿಯರಲ್ಲಿ ಕೈ ಮುಗಿದು ಕೇಳೋದೇನು ಅಂದ್ರೆ ಎಣ್ಣೆನ ಕಮ್ಮಿ ಮಾಡಿ ಪ್ರಮುಖವಾಗಿ.
ಹ್ಮ್
ಯಾಕಂದ್ರೆ ನೀವು ಮಾಡುವಂತಹ ಗಂಡ ಬೈತಾನೆ ಅಂತ ಹೆಂಡತಿ ಮಾಡ್ತಿದ್ದಾರೆ. ಎಣ್ಣೆನ ಕಮ್ಮಿ ಮಾಡಿದ್ರೆ ಮಕ್ಕಳಿಗೂ ಒಳ್ಳೇದಾಗತ್ತೆ, ಗಂಡನಿಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ.
ಓಕೆ, ಒಟ್ನಲ್ಲಿ ಮನೆಯಲ್ಲಿರೋರ್ಗೆ ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳಿ.
ಅದು ಮಾಡಿ ಹೆಣ್ಣು ಮಕ್ಕಳು ಹದಿನಾಲ್ಕು ವರ್ಷದ ಮೇಲ್ಪಟ್ಟವರು ಇದ್ರೆ ಬ್ರೆಸ್ಟ್ ಕ್ಯಾನ್ಸರ್ ಇವತ್ತಿನ ದಿನ ನಾಯಿ ಕೊಡೆ ತರ ಬರ್ತಾ ಇದೆ.
ಹ್ಮ್
ಅದನ್ನ ತಡಿಲಿಕ್ಕೆ ಮೂರು ಎಸಳು ಬೆಳ್ಳುಳ್ಳಿ ದಿನ ಬೆಳಿಗ್ಗೆ ಚೀಂಗಂ ತಿಂದಂಗೆ ತಿಂದು ಅಗಿದು ಜಗಿದು ಅಗಿದ್ರೆ ಕ್ಯಾನ್ಸರ್ ಅನ್ನೋ ಪದ ಆ ಶರೀರಕ್ಕೆ ಬರೋದಿಲ್ಲ.
ಹ್ಮ್ ಓಕೆ ಡಾಕ್ಟರ್, ಓಕೆ, ಒಂದು ಕಾರ್ಯಕ್ರಮಕ್ಕೆ ಬಂದು ಹಾರ್ಟ್ ಅಟ್ಯಾಕ್ ಬಗ್ಗೆ ಇಷ್ಟೆಲ್ಲ ಮಾಹಿತಿ ತಿಳಿಸಿದ್ರೆ, ಹಾಗೆ ನಿಮ್ಮ ಒಂದು ಏನು ಈ ಒಂದು ಔಷಧಿ ಇದೆ ಹಾರ್ಟ್ ಕೇರ್ ಅನ್ನೋದ್ರ ಬಗ್ಗೆ ಇಷ್ಟೆಲ್ಲ ಮಾಹಿತಿ ಕೂಡ ತಿಳಿಸಿದ್ರೆ, ಪಬ್ಲಿಕ್ ಕಾಲರ್ಸ್ ಕೂಡ ಉತ್ತಮವಾದ ಸಲಹೆಯನ್ನು ನೀಡಿದ್ರೆ ನಿಮಗೆ ಧನ್ಯವಾದಗಳು.
ನಮಸ್ಕಾರ.
ಇದು ಇವತ್ತಿನ ಲೇಡೀಸ್ ವಾಯ್ಸ್ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ಮತ್ತೆ ನಾಳೆ ಭೇಟಿಯಾಗೋಣ. ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಸಮಯ ನ್ಯೂಸ್.
ಎಲ್ಲರೂ ದೊಡ್ಡ ಬ್ಯಾಗ್ ಕ್ಯಾರಿ ಮಾಡ್ತಾ ಇದ್ದಾರೆ.
ಒಂದೊಂದಿಷ್ಟು ನಾವು ತಗೊಂಡು ಅವಾಗ ಆಗಿರೋಷ್ಟು ಇನ್ಕಮ್ ಇದೆಯಲ್ಲ, ಯಾವ ಇಯರಲ್ಲೂ ಆಗಿಲ್ಲ.